ಹಿರೇಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಎಲ್ಲ ಸದಸ್ಯರ ಉಪಸ್ಥಿತಿಯಲ್ಲಿ ಸಂಘದ ಆವರಣದಲ್ಲಿ ನಡೆಯಿತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಸಭೆಗೆ ಚಾಲನೆ ನೀಡಿದರು.
ಒಂದು ನಿಮಿಷ, ಒಂದು ನಿಮಿಷ ಕೇಶವ, ಒಂದು ನಿಮಿಷ. ಈ ಕಡೆ ಬನ್ನಿ ಮೇಡಮ್ ಅವರೇ, ಅಲ್ಲೇ ಹಿಂಗೆ ಬನ್ನಿ, ಹಿಂಗೆ ಬನ್ನಿ ಮೇಡಮ್, ಬನ್ನಿ ಮುಂದೆ. ಹಾಂ ಅಣ್ಣ, ಹಿಂದೆ ಈ ಕಡೆ ಬರೋಣ ಹಿಂಗೆ. ಹಾಂ, ಓಕೆ, ಮುನ್ನೋಡಿ ಮುನ್ನೋಡಿ, ಒಬ್ಬೊಬ್ಬರೇ ಹಚ್ಚಿ, ಒಬ್ಬೊಬ್ಬರೇ ಹಚ್ಚಿ.
ಸಭೆಯಲ್ಲಿ ಸಂಘಕ್ಕೆ ಎಷ್ಟು ಲಾಭ ಬಂದಿದೆ, ಮುಂದೆ ಎಷ್ಟು ಲಾಭ ಗಳಿಸಬಹುದು, ಅದಕ್ಕೆ ಸದಸ್ಯರ ಸಹಕಾರ ಎಷ್ಟು ಅವಶ್ಯಕ ಎಂಬುದರ ಕುರಿತು ಕೆಲ ಗಂಟೆಗಳ ಕಾಲ ಚರ್ಚಿಸಲಾಯಿತು.
ಬಹಳ ಅಲ್ಪಾವಧಿಯಲ್ಲಿ ಒಂದಿಷ್ಟು ಎಲ್ಲರೂ ಅಧ್ಯಕ್ಷರಾಗಿದ್ದೀರಿ. ಬಹಳ ಕಷ್ಟದಲ್ಲಿದ್ದಂಥ ಸ ನಮ್ಮ ಬ್ಯಾಂಕನ್ನು ಒಂದಿಷ್ಟು ಮೇಲಕ್ಕೆ ಎತ್ತುವ ಕೆಲಸ ಮಾಡಿದ್ದೀರಿ. ಹಂಗಾಗಿ ಅದಕ್ಕಾಗಿ ನಿಮ್ಮೆಲ್ಲ ನಿರ್ದೇಶಕರು, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳನ್ನು ನಾನು ಅಭಿನಂದಿಸ್ತೇನೆ. ಜೊತೆಗೆ ನಾನು ಕಚೇರಿಗೆ ಬಂದಿದ್ದೆ, ಕೆಲವು ಫೋಟೋ ಹಾಕಿರೋದು, ಫರ್ನಿಚರ್ ಅದೆಲ್ಲ ನೋಡಿದೆ. ಬಹುಶಃ ಅಧ್ಯಕ್ಷರು ಅವೆಲ್ಲ ದಾನಿಗಳಿಂದ ಪಡೆದಿರ್ಬೇಕು ಅನ್ಸುತ್ತೆ. ಹಂಗಾಗಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಒಂದು ನೋಟಿಸ್ ಬಂದಿತ್ತು ಎಲ್ರಿಗೂ. ಏನು ಅಂತ ಹೇಳಿದ್ರೆ, ಇಷ್ಟು ಸಭೆಗೆ ಕಡ್ಡಾಯವಾಗಿ ಭಾಗವಹಿಸಬೇಕು, ವ್ಯವಹಾರಗಳನ್ನು ನಡೆಸಿರ್ಬೇಕು, ಹಾಗಿದ್ರೆ ಮಾತ್ರ ಮುಂದೆ ನಡೆಯುವ ಚುನಾವಣೆಗೆ ಮತ ಚಲಾಯಿಸುವ ಹಕ್ಕನ್ನ ಪಡೆದಿರ್ತಾರೆ ಷೇರು ಷೇರುದಾರರು ಅಂತ ಹೇಳಿತ್ತು. ಆ ವಿಚಾರ ಎಲ್ಲಿಗೆ ಬಂತು ಅಂತೇಳಿ ದಯಮಾಡಿ ಸಭೆಗೆ ತಿಳಿಸಿದ್ರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ, ಆ, ನಾವೆಲ್ಲ ಸಭೆಗೆ ಹಾಜರಾಗಿದ್ವಿ. ಎಲ್ಲ ಸಭೆಗೂ, ವಾರ್ಷಿಕ ಸಭೆಗಳಿಗೆ, ಮಹಾಸಭೆಗಳಿಗೆ ತುಂಬಾ ಜನ ಆ, ನಾವು ಹಾಜರಾಗಿದ್ವಿ. ಆದ್ರೆ ವ್ಯವಹಾರನೇ ಕೆಲವರು ಮಾಡಿಲ್ಲ. ನಾನು ಸೇರಿದಂಗೆ ಬ್ಯಾಂಕಲ್ಲಿ ವ್ಯವಹಾರಗಳನ್ನ ಮಾಡಿಲ್ಲ. ಅದಕ್ಕೆ ಆ ಬಗ್ಗೆ ಏನು ಆ, ಇಲ್ಲಿವರೆಗೂ ಸರ್ಕಾರದಿಂದ ಮತ್ತೆ ನೀವೇನು ಕ್ರಮಗಳನ್ನ ತಗೊಂಡಿದ್ದೀರಿ ಆ ಬಗ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಒಳ್ಳೇದು.
ಹೌದು. ಈಗ
ಹಿರೇಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಹಿರೇಮಗಳೂರು ಕೇಶವ ಅವರು ಮಾತನಾಡಿ, ಈ ಸಂಘವನ್ನು ಉಳಿಸುವುದಕ್ಕಾಗಿ ಎಂಟು ಹಳ್ಳಿಗೆ ಭೇಟಿ ನೀಡಿ ಸಂಘವನ್ನು ಅಭಿವೃದ್ಧಿಪಡಿಸಿದ್ದೇವೆ. ಮುಂದೆ ಇನ್ನೂ ಈ ಸಂಘ ಲಾಭದಾಯಕವಾಗಿ ಯಶಸ್ವಿಯಾಗಿ ನಡೆಯಬೇಕಾದರೆ ಎಲ್ಲ ಸದಸ್ಯರ ಸಹಕಾರ ಅತಿ ಅವಶ್ಯಕ ಎಂದು ಹೇಳಿದರು.
ಸಿಕ್ಸ್ಟಿ ಫೋರ್ ಎನ್ಕ್ವೈರಿಯನ್ನ ಆಗ್ಲೇಬೇಕು ಅಂತೇಳಿ ನಾವು ಫ್ಯಾನಿಗೆ ನೇಣ ಹಾಕೊಳ್ತೀನಿ ಅಂತಲೂ ಕೂಡ ಒತ್ತಾಯ ಮಾಡಿದ್ವಿ. ನಮ್ಮ ಕುರುವಂಗಿ ಭಾಗದ ಅವತ್ತಿನ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಕೆ ಪಿ ವೆಂಕಟೇಶ್ ಅವರು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗ್ಲೇಬೇಕು ಅಂತೇಳಿ ಒತ್ತಾಯ ಮಾಡಿದ ಪರಿಣಾಮವಾಗಿ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಯಿತು.
ಮಧ್ಯದಲ್ಲಿ ಆಡಳಿತ ಮಂಡಳಿಯವರು ನಮ್ಮಲ್ಲಿ ಏನ್ ಬರುತ್ತೆ ಅಂತ ಹೇಳಿ ಮರ್ಜ್ ಮಾಡಿ ಎಲ್ಲ ರಾಜೀನಾಮೆ ಕೊಟ್ಟೋದ್ರು. ಆಗ ಎಚ್ ಎಸ್ ಪುಟ್ಟಸ್ವಾಮಿ ಅವರು, ಜಗದಿಯಣ್ಣ, ರಾಜಣ್ಣ, ನಮ್ಮ ಯೋಗಣ್ಣನ ಕಾಲ ಇಡೀ ತಂಡವಾಗಿ, ಅಲ್ಲಿ ಬಸವರಾಜ್ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ರಾಮಚಂದ್ರ ಆಗಿರ್ಬೋದು, ನಾವೆಲ್ಲ ತಂಡೋಪತಂಡವಾಗಿ, ಮತ್ತೆ ಕೋಟೆ ರಂಗಣ್ಣ, ಅಲ್ಲಿ ವೆಂಕಟೇಶಣ್ಣ, ರಾಜ್ಕುಮಾರ್, ರೇವನಾಥ್ ಅಲ್ಲೊಂದು ತಂಡವಾಗಿ ನಾವು ಇಡೀ ಎಂಟು ಸುತ್ತ ಹೊತ್ತಿಗೆ ಇವತ್ತು ಸೊಸೈಟಿ ಉಳಿತು ಅಂತ ಮೊದಲು ನಾನು ನಿಮಗೆಲ್ಲ ಅಭಿನಂದಿಸ್ತೀನಿ. ಈಗ ಏನಾಗಿದೆ ಅಂದ್ರೆ ಒಂದು ಕೋಟಿ ಹತ್ತು ಲಕ್ಷದಲ್ಲಿ ಅವಿನಾಶ್ ಅಂತಕ್ಕಂಥದ್ದು ಅರವತ್ತು ಲಕ್ಷ ಇತ್ತು, ಅಲ್ಲಿ ಅರವತ್ತೊಂಬತ್ತು ಲಕ್ಷ ಇತ್ತು. ಅವ್ರದ್ದು ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಕೆಲಸ ಆಗಿರ್ಲಿಲ್ಲ. ಅವರು ಕದ್ದು ಬೇಕಾದ್ರೆ ಆ ಮಾರಾಟ ಮಾಡೋದು ಜಾಸ್ತಿ ಮಾಡೋನು. ನಮ್ಮ ತಮ್ಮಯ್ಯವ್ರ ಸಹಕಾರದಿಂದ ಈಗಿರ್ತಕ್ಕಂಥ ಏನಿದ್ದಾರೆ ನಮ್ಮ ಕಮಿಷನರು, ಆ ನಗರಸಭೆ ಆಯುಕ್ತರು, ನಾನು ಯೋಗಣ್ಣ ಹೋಗಿ ಮನೆಗೆ ಕೈಕಾಲಿ ಬೀಳೋ ಹೊತ್ತಿಗೆ ಆ ಏನ್ ರಿಜಿಸ್ಟರ್ ಆಗಿತ್ತಲ್ಲ ಅವ್ರ ಮನೆ ಆಸ್ತಿನ ಅದನ್ನ ಹಂಗೆ ತಡೆ ಹಿಡಿದ್ರು. ಆ ನಗರಸಭೆ ಆಯುಕ್ತರಿಂದಲೇ ಬೇರೆ ಆಯುಕ್ತರಾಗಿದ್ರೆ ಇವತ್ತು ಏನಾರ ಇಸ್ಕೊಂಡ್ಬಿಟ್ಟು ಪಾಸ್ ಆಗಿದ್ರೆ ಅವಿನಾಶ್ ಕಟ್ಟಿರ್ತಕ್ಕಂಥ ಐವತ್ತು ಲಕ್ಷ ರೂಪಾಯಿ ಬರ್ತಿರ್ಲಿಲ್ಲ. ಆ ಐವತ್ತು ಲಕ್ಷ ಹಣದಲ್ಲಿ ಇಪ್ಪತ್ತು ಪರ್ಸೆಂಟ್ ಮ್ಯಾಚ್ ಮಾಡಿ ನಾವು ಕ್ಲಿಯರ್ ಮಾಡಿದ್ವಿ. ಇನ್ ಫಾರ್ಟಿ ಪರ್ಸೆಂಟ್ ಹಣವನ್ನ ಸುರೇಶ ಕಟ್ತೀನಿ ಅಂತ ಹೇಳಿ ಮೂವತ್ತೊಂಬತ್ತು ಲಕ್ಷ ಕಟ್ತೀನಿ ಅಂತ ಮುಂದೆ ಬರ್ತೇನೆ. ಆದ್ರೆ ನಾವು ನಲವತ್ತೆಂಟು ಲಕ್ಷನೇ ಕಟ್ ಕಟ್ಸ್ಕೋಬೇಕಂತೆ. ನಲವತ್ತೆಂಟು ಲಕ್ಷ ಕಟ್ಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವು ಬೋರ್ಡ್ ಮೇಲೆ ಕೂರ್ತಂತ ಒಂದು ಭಯವನ್ನ ನಮ್ಮ ಎ ಆರ್ ಆಫೀಸ್ನವರು ಉಳಿಸ್ತಿದ್ದಾರೆ. ಹಾಗಾಗಿ ಅವನಿಗೆ ಮನವರಿಕೆ ಮಾಡಿ ಕೊಡ್ತಾ ಇದೀವಿ. ಹಿಂದಿದ್ದಂತ ನಗರಸಭೆ ಅಧ್ಯಕ್ಷ ಅಂತ ಪ್ರಭಣ್ಣ ಅವ್ರ ನೇತೃತ್ವದಲ್ಲಿ ಅವ್ರ ಮನೆ ಹತ್ರ ವಸೂಲಾತಿಗೆ ಹೋದಂತ ಸಂದರ್ಭದಲ್ಲಿ ಅವನು ನಮ್ಮ ಬೋರ್ಡ್ ಮೇಲೆ ಕಂಪ್ಲೇಂಟ್ ಕೊಟ್ಟು ನನ್ನ ಮನೆ ಹತ್ರ ಬರಕೂಡ್ದು, ಅದೇನೇ ಇದು ನ್ಯಾಯಾಲಯದಲ್ಲಿ ಹೋಗಿ ಹೋರಾಟ ಮಾಡಿ ಅಂತ ಎಚ್ಚರಿಕೆ ಕೊಟ್ಟು ನಮ್ಮಲ್ಲಿ ಒಂದ್ ದಿವಸ ಸ್ಟೇಷನ್ ಕೂರ್ಸಂಗ್ ಮಾಡಿದ್ದ. ಅದಾದ ನಂತರ ನಾವ್ ಎಚ್ಚೆತ್ತಿ ಎ ಆರ್ ಆಫೀಸ್ನವರು ಕೆಲವೊಂದು ಆಫೀಸರ್ಗಳು ಮಿಂಗಲ್ ಆಗಿ ಅವನಿಗೆ ಸಮಯ ಕೊಡೋದು, ಮುಂದಿನ ಡೇಟ್ ಕೊಡೋದು, ಇದೆಲ್ಲ ಮಾಡ್ತಾ ಬಂದ್ರು. ನಾವೇನ್ ಮಾಡಿದ್ವಿ, ಮತ್ತೆ ರಾಜಕೀಯ ಒತ್ತಡ ತಂದು ಆ ಇಲಾಖೆ ಫೋನ್ ಮಾಡಿಸಿ ಕ್ರಿಮಿನಲ್ ಕೇಸ್ ಎದುರಿಸ್ತಾರೆ. ಕ್ರಿಮಿನಲ್ ಕೇಸಲ್ಲಿ ಅವನು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ಜೈಲಿಗೆ ಹೋಗ್ತಕ್ಕಂತ ಅಪಾಯ ತಂದು ನೋಡ್ತಾನೆ. ಅವ್ನು ಏನ್ ಅವರಿಗೆ ಸುರುಟಿ ಕೊಟ್ಟಿದ್ರಂತ ತರೀಕೆರೆ ಭಾಗದವರು ಅವರು ಅದಕ್ಕೆ ಸುರುಟಿ ಪತ್ರ ಆಗಿ ಕಟ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಮೊನ್ನೆ ಕೂಡ ನಾವು ವಕೀಲರ ಹತ್ರ ನಾನು, ಪ್ರಭಣ್ಣ, ಗಂಗಾಧರು, ಆ ನೀಲ್ ಶೆಟ್ರು, ಬಲ್ಲುಂಡಪ್ಪ, ಸತೀಶ್, ಯೋಗಣ್ಣ ಎಲ್ಲ ಹೋಗಿದ್ವಿ. ಅಲ್ಲೂ ಒಂದು ಸಭೆ ಮಾಡಿದ್ವಿ. ಅವನು ಯಾವ್ದೇ ಕಾರಣಕ್ಕೂ ಮೂವತ್ತೊಂಬತ್ತು ಲಕ್ಷದ ಮೇಲೆ ಬರ್ತಾ ಇಲ್ಲ. ನಾವು ಮೂವತ್ತೊಂಬತ್ತು ಲಕ್ಷ ಕಟ್ಟಿದ್ರೆ ನಾವು ಉಳಿದ ತೆರಿಗೆ ಕಟ್ಲಿಕ್ಕೆ ತೊಂದರೆ ಆಗುತ್ತೆ.
ಸಭೆಯಲ್ಲಿ ಸಂಘದ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು.